ಕಾರ್ಮಿಕರೊಂದಿಗೆ ವಿಶ್ವ ಕಾರ್ಮಿಕ ದಿನಾಚರಣೆ ಆಚರಿಸಿದ ಮಾಜಿ ಶಾಸಕ ಖಾದ್ರಿ. ಶಿಗ್ಗಾಂವಿ ಪಟ್ಟಣದ ಅಂಬೇಡ್ಕರ್ ಸಂಕೀರ್ಣದಲ್ಲಿ ವಿಶ್ವ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಕಾರ್ಮಿಕರೊಂದಿಗೆ ಮಾಜಿ ಶಾಸಕ ಸೈಯದ್ ಅಜ್ಜೀಪೀರ್ ಎಸ್ ಖಾದ್ರಿಯವರು ಮಾಲಾರ್ಪಣೆ ಮಾಡುವ ಮುಖಾಂತರ ನೆರೆದಂಥ ಕಾರ್ಮಿಕರನ್ನು ಉದ್ದೇಶಿಸಿ ಮಾತನಾಡಿದರು. ಅವರು, ದುಡಿದವನಿಗೆ ಸಂಬಳ ಕೊಡುವವನೇ ಮಾಲೀಕ, ಆದರೆ ಸಂಬಳ ಕೊಡುವ ಮಟ್ಟಿಗೆ ಆತನನ್ನು ಬೆಳೆಸಿದವನೇ ಕಾರ್ಮಿಕ. ಕಾರ್ಮಿಕನ ಬೆವರಿನ ಶ್ರಮದಿಂದ ಇಂದು ದೇಶ ಆರ್ಥಿಕವಾಗಿ ಸದೃಢಗೊಳ್ಳುತ್ತಾ ಇದೆ. ಆದ್ದರಿಂದ ಕಾರ್ಮಿಕರ ಏಳಿಗೆಗಾಗಿ ನೆರವಿಗಾಗಿ ಕೈ ಜೋಡಿಸೋಣ ಎಂದರು. ಈ ಸಂದರ್ಭದಲ್ಲಿ ಪಕೀರಪ್ಪ ಕುಂದೂರ್, ರವಿ ಕೋಡಪ್ಪನವರ್, ಡಿ ಎಸ್ ಓಲೇಕಾರ್, ಅಶೋಕ್ ಕಾಳೆ, ಸುರೇಶ್ ಹರಿಜನ್, ಅಶೋಕ್ ಮ್ಯಾಗೇರಿ, ಅಶ್ವಿನಿ ಜಾದವ್, ನಿಂಗವ್ವ ಮೂಡಿಗೇರಿ, ಮಂಗಳಾನಂದಿ, ಕಾರ್ಮಿಕ ಸಂಘಟನೆ ಕಾರ್ಯಕರ್ತರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು. HM ಹರಕುಣಿ, news 43 India, Shiggavi.
ಎಲ್ಲರಿಗೆ ಈ ಶುಭ ಸಂದರ್ಭದಲ್ಲಿ ಶುಭ ಕೋರುತ್ತೇನೆ. ನಾವೆಲ್ಲರೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಶಿಗ್ಗಾಂವ್ ತಾಲೂಕಿನಲ್ಲಿ ಕಾರ್ಮಿಕರ ದಿನಾಚರಣೆಯನ್ನು ಇವತ್ತು ವಿಶ್ವ ಕಾರ್ಮಿಕರ ದಿನಾಚರಣೆ ಅತ್ಯಂತ ಉತ್ಸಾಹದಿಂದ, ಶ್ರದ್ಧೆಯಿಂದ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಕಾರ್ಮಿಕರು ಶ್ರಮಜೀವಿಗಳು, ಅವರ ಕೈಗೆ ಕೆಲಸ ಕೊಡುವಂಥ ಸಿಗುವಂಥ ಕೆಲಸ ಆಗಬೇಕು. ಇವತ್ತು ಬಾಲ ಕಾರ್ಮಿಕ ಪದ್ಧತಿ ಹೋಗಬೇಕು, ನಮ್ಮ ಮಕ್ಕಳಿಗೆ ಶಿಕ್ಷಣದ ಕಡೆ ಒಯ್ಯಬೇಕು. ನಾವು ಇವತ್ತು ಕಲ್ತಿಲ್ಲ, ಆದರೆ ನಮ್ಮ ಮಕ್ಕಳಿಗೆ ಹೆಚ್ಚಿನ ಶಿಕ್ಷಣ ಕೊಡಿಸುವಂಥ ಕೆಲಸ ನಾವೆಲ್ಲ ಕಾರ್ಮಿಕ ಸಮಾಜ ಮಾಡುವಂಥದ್ದು ಭಾಳ ಮುಖ್ಯವಾಗಿದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಕೂಡ ಈ ಒಂದು ಕಾರ್ಮಿಕ ವರ್ಗಕ್ಕೆ ಇವತ್ತು ತಾವು ಶ್ರಮಜೀವಿ ಇರೋದ್ರಿಂದ ಕಾರ್ಮಿಕ ಇಲಾಖೆ ಮಾನ್ಯ ಸಂತೋಷ್ ಲಾಡ್ರವರು ಅನೇಕ ಯೋಜನೆಗಳನ್ನು ಇವತ್ತು ಕಾರ್ಮಿಕರಿಗೆ ಕೊಡ್ತಾ ಇದ್ದಾರೆ. ಅದರ ಸದುಪಯೋಗ ಆಗಬೇಕು. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಕಾರ್ಮಿಕರ ಜೊತೆ ಇದೆ ಹಾಗೆ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ಮತ್ತೆ ಈ ಕಾರ್ಯಕ್ರಮ ತಾವು ಮುಂದುವರಿಸ್ರಿ. ನಾ ಬೇರೆ ಕಾರ್ಯಕ್ರಮ ಹೋಗಬೇಕಾಗಿದೆ. ಮತ್ತೊಮ್ಮೆ ಎಲ್ಲರಿಗೆ ವಿಶ್ವ ಕಾರ್ಮಿಕ ದಿನಾಚರಣೆಯ ಶುಭಾಶಯ ಕೋರಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.